ಯಾವಾಗ ಡಬ್ಬಲ್ ಡೆಕ್ಕರ್ ಓಪನ್ ಮಾಡಿದ್ರು ಸಿಲ್ಕ್ ಬೋರ್ಡಲ್ಲಿ ಹಿಂಗಿದೆ ಹಂಗಾಗ್ಬಿಟ್ಟೈತೆ ಇಲ್ಲಿ. ಡಬ್ಬಲ್ ಡೆಕ್ಕರ್ ರೋಡ್ ಓಪನ್ ಆದಮೇಲೆ ಒಂದು ಅರ್ಧ ಗಂಟೆ ಜಾಮ್ ಹೋಗಿತ್ತು. ಯಾರು ಹಿಂಗೆ ಹೇಳಿತಾನೆ, ಇಂಡಿಕೇಟ್ರ್ ಏನು ಹಾಕ್ತೀರಾ? ಇವತ್ತು ವಿಡಿಯೋದಲ್ಲಿ ನೀವೇನು ನೋಡ್ತಿದ್ದೀರಾ ಅಂದರೆ, ರೀಸೆಂಟಾಗಿ ರಾಗಿಗುಡ್ಡದಿಂದ ಎಚ್ ಎಸ್ ಆರ್ಗೆ ಕನೆಕ್ಷನ್ ಕೊಡೋ ಥರ ಒಂದು ಡಬ್ಬಲ್ ಡೆಕ್ಕರ್ ರೋಡು ಓಪನ್ ಆಗಿದೆ. ಅದ್ರಲ್ಲಿ ಓಡಾಡಿದ್ದೀನಿ ನಾನು. ಓಪನ್ ಆಗಿ ಒಂದು ಹದಿನೈದು ದಿನ ಏನೋ ಆಗಿದೆ. ಡಬ್ಬಲ್ ಡೆಕ್ಕರ್ ರೋಡು ಇಂದ ಎಚ್ ಎಸ್ ಆರ್ಗೆ ಎಷ್ಟು ಟೈಮ್ ಇಡ್ಸತ್ತೆ, ಎಷ್ಟು ಟೈಮ್ ಎಷ್ಟು ಟೈಮಲ್ಲಿ ಹೋಗ್ಬೋದು ಅಂತ ಇವತ್ತು ತೋರಿಸ್ತೀನಿ ನಾನು. ಇವಾಗ ನಾನು ಪ್ರೆಸೆಂಟ್ ಬರ್ತಿರೋದು ಬನಶಂಕರಿಯಿಂದ. ನಿಮಗೆ ಟೈಮ್ ಸ್ಟಾಂಪ್ ಹಾಕ್ತೀನಿ, ನೀವು ನೋಡ್ಕೊಬೋದು. ನೀವು ಯಾರು ಹಿಂಗೆ ಹೇಳಿತಾನೆ, ಇಂಡಿಕೇಟ್ರ್ ಏನು ಹಾಕ್ತೀರಾ? ಸಿಲ್ಕ್ ಬೋರ್ಡ್ನಲ್ಲಿರೋ ಟ್ರಾಫಿಕ್ ಜಾಮ್ನ ಕಮ್ಮಿ ಮಾಡೋಕ್ಕೆ ಅಂತ ಡಬ್ಬಲ್ ಡೆಕ್ಕರ್ ರೋಡ್ನ ಓಪನ್ ಮಾಡಿದ್ದವರು. ಡಬ್ಬಲ್ ಡೆಕ್ಕರ್ ರೋಡು ಓಪನ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನೋಡಿ, ಇಲ್ಲೊಂದು ಸಿಗ್ನಲ್ ಬರುತ್ತೆ. ಇವಾಗ ತೋ ಇವಾಗ ಹೋಗಿ ನಿಲ್ಲಿಸ್ತೀನಿ ನಾನು. ಆ ಸಿಗ್ನಲಿಂದ ಏನು ಅಷ್ಟೊಂದು ಜಾಮ್ ಆಗ್ತಿರ್ಲಿಲ್ಲ. ಯಾವಾಗ ಡಬ್ಬಲ್ ಡೆಕ್ಕರ್ ಓಪನ್ ಮಾಡಿದ್ರು ಸಿಲ್ಕ್ ಬೋರ್ಡಲ್ಲಿ ಹಿಂಗಿದೆ ಹಂಗಾಗ್ಬಿಟ್ಟೈತೆ ಇಲ್ಲಿ. ಫುಲ್ ಜಾಮ್ ಜಾಮ್ ಆಗೋಗತ್ತೆ ಇಲ್ಲಿ. ಇಲ್ಲ ಐತೆ ನೋಡಿ ಇಲ್ಲಿ ಸಿಗ್ನಲ್. ಮೊನ್ನೆ ಆದರೆ ಜಾಮ್ ಜಾಮ್ ಆಗೋಗಿತ್ತು ಇಲ್ಲಿ. ಇಲ್ಲಿಂದ ಮೊನ್ನೆ ಒಂದು ಅರ್ಧ ಗಂಟೆ ಜಾಮ್ ಆಗೋಗಿತ್ತು ಡಬ್ಬಲ್ ಡೆಕ್ಕರ್ ರೋಡ್ ಓಪನ್ ಆದಮೇಲೆ. ಆಮೇಲೆ ಇಲ್ಲಿ ಸೌತ್ ಎಂಡ್ ರೋಡ್ ಇದೆಯಲ್ಲ, ಹಂಗೆ ಹಂಗೆ ಸುತ್ತಾಕೊಂಡು ಹಂಗೆ ಬಂದರು ಅಲ್ಲೂ ಜಾಮ್. ಏನು ದೇ ಸಿಗ್ನಲಾ, ವೆಯ್ಟು ಗೋ ಅಂತೆಲ್ಲ ತೋರಿಸ್ತೈತೆ. ಇನ್ನೂ ಒಂದು ಸಿಗ್ನಲ್ ಬರೋ. ಓಕೆ, ಇವತ್ತು ಪರವಾಗಿಲ್ಲಪ್ಪ, ಏನು ಜಾಮ್ ಆಗಿಲ್ಲ. ಮೊನ್ನೆ ಆದರೆ ಈ ರೋಡ್ ಫುಲ್ಲು ಬ್ಲಾಕು, ಒಂದೇ ಒಂದು ಚೂರು ಜಾಗ ಇರಲಿಲ್ಲ. ಒಂದು ಹಿಂಗೋಗಿ ಸಿಕ್ಕಾಕೊಂಡ್ರೆ ಮುಗೀತು, ಹೋಗೋಕೆ ಜಾಗನೇ ಇರಲಿಲ್ಲ, ಹಂಗಾಗಿ ಹೋಗ್ಬಿಟ್ಟಿತ್ತು ಮನೆಯಲ್ಲಿ. ನೋಡಿ ಅಲ್ಲಿ ಮುಂದೆ ಕಾಣಿಸ್ತೈತಲ್ಲ, ಅದೇ ಡಬಲ್ ಡೆಕ್ ರೋಡ್ಗೆ ಎಂಟ್ರಿ. ಓಕೆ ಓಕೆ, ಇಲ್ಲಿ ನೋಡಿ, ಇಲ್ಲಿ ರೋಡ್ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ಮೊನ್ನೆ ರೋಡ್ ಕ್ಲೋಸ್ ಆಗಿರಲಿಲ್ಲ, ಅದಕ್ಕೆ ಫುಲ್ ಜಾಮ್ ಆಗಿದೆ. ಅದಕ್ಕೆ ಇವಾಗ ಕ್ಲೋಸ್ ಮಾಡಿದ್ದಾರೆ ರೋಡ್ನ. ಈ ಸಿಗ್ನಲ್ ದಾ ಈ ಸಿಗ್ನಲ್ ದಾಟಬೇಕು. ಡಬಲ್ ಡೆಕ್ಕರ್ ರೋಡ್ ಎಲ್ಲೇ ಕಾಣಿಸ್ತೈತೆ, double decker road. Double decker ರೋಡ್ಗೆ ಎಂಟ್ರಿ ಕೊಟ್ಟಿದ ತಕ್ಷಣ ಏನು ಮಾತಾಡಲ್ಲ. ನೋಡೋಣ ಎಷ್ಟು ಟೈಮ್ ಇಡ್ಸತ್ತೆ ಅಂತ. ಇದು silk board ಸಿಗ್ನಲ್ ಆಗ್ಬಿಟ್ಟೈತೆ ಇವಾಗ ಇದು. ಓಕೆ, ಈ ಸಿಗ್ನಲ್ ತಪ್ಪಿಸ್ಕೊಂಡ್ರೆ ಮುಗೀತು. ನೋಡಿದೆ ಬೋರ್ಡ್ಗಳು ಹಾಕಿದ್ದಾರೆ. H S R layout to K R Puram electronics city K R ಪುರಮ್ಗಿನ್ನ ಮುಂದೆ ಹೋಗಬೇಕು. ಅದಕ್ಕಿಂತ ಡಬಲ್ ಡೆಕ್ಕರ್ ರೆಡಿ ರೆಡಿ ಆಗಿಲ್ಲ. ಸಿಲ್ಕ್ ಬೋರ್ಡ್ವರೆಗೂ ರೆಡಿ ಆಗಿದೆ. ಇದೇ ಎಂಟ್ರಿ ಸಿಲ್ಕ್ ಬೋರ್ಡ್ದು, ಆಯಿತು ಡಬಲ್ ಡೆಕ್ಕರ್ದು. ಓಕೆ, ಇನ್ನು ನಾನೇನು ಮಾತಾಡಲ್ಲ, ಹೋಗ್ತಾ ಇರೋದೆ.
ಅಲ್ಲಿಂದ ಟೈಮ್ ಶುರು, ಎಷ್ಟೊತ್ತಾಗತ್ತೆ ನೋಡೋಣ. ಸಿಲ್ಕ್ ಬೋರ್ಡ್ಗೆ, ಎಚ್ ಎಸ್ ಆರ್ಗೆ, ಸಿಲ್ಕ್ ಬೋರ್ಡ್ಗಲ್ಲ, silk board ದಾಟಿ ಹೋಗ್ಬಿಡ್ತೀವಿ ಎಚ್ ಎಸ್ ಆರ್. ನಾನು ಆಲ್ರೆಡಿ ಈ ರೋಡಲ್ಲಿ ಓಡಿಸಿದ್ದೀನಿ. ಈ ರೋಡ್ ಸ್ವಲ್ಪ ಸ್ಟೆಬಿಲಿಟಿ ಇಲ್ಲ, ಒಂಥರ ಬೌನ್ಸಿ. ನೋಡಿ ಆ ಬ್ಲಾಕ್ಸ್ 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 ಏನು ಕಾಣ್ತಿದೆ ಅದನ್ನ ಏನು ಮಳೆ ಬಂದ್ರೆ ನೀರು ಹೋಗೋಕ್ಕೆ ಅಂತ ಹಾಕಿರೋದು, ಅದು ನೀರ್ ಬ್ಲಾಕ್ ಆಗ್ಬಾರ್ದು ಇಲ್ಲಿ ಅಂತ. ಬಟ್ ಎತ್ತಿ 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 ಸ್ವಲ್ಪ ಇದ್ ಮಾಡ್ಬೇಕಿತ್ತು, ಎತ್ತಿ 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 ಕುಕ್ತಾ ಇರುತ್ತಪ್ಪ ಇದು. ಇದ್ರೆ ಚೆನ್ನಾಗಿದೆ. ತ್ರೀ ಪಾಯಿಂಟ್ ಎಷ್ಟೋ ಕಿಲೋಮೀಟರ್ ಬರುತ್ತೆ ಇದು ಡಬ್ಬಲ್ ಡೆಕ್ಕರ್ ರೋಡ್. ಎಲ್ಲಿ ರಾಜಪುರದಿಂದ silk board ವರ್ಗು. ಏನು ಅಷ್ಟೊಂದು ಜನ ಇಲ್ಲ, ಆರಾಮಾಗಿ ಹೋಗ್ಬೋದು. ಎತ್ತಿ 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 ಬಿಸಾಕ್ತಾ ಇತ್ತಪ್ಪ ರೋಡ್ ಇದು. ಈ ಬ್ಲಾಕ್ಸೇ ಎತ್ತಿ ಬಿಸಾಕ್ತಾ ಇರೋದು. ಆಲ್ಮೋಸ್ಟ್ ಬಂದ್ಬಿಟ್ರೆ ಅನ್ಸುತ್ತೆ. ಹಾ ಬಂದ್ಬಿಟ್ರೆ ಇದೇ silk board ಮೆಟ್ರೋ. ಇವಾಗ ಹಿಂಗ್ ಹೋಗಿ ಹಿಂಗ್ ಸುತ್ತಾಕೊಂಡ್ರೆ ಎಚ್ ಎಸ್ ಆರ್ ಲೇಔಟ್ಗೆ ಇಳಿತೀವಿ ಅಲ್ಲಿ. ಇನ್ನ ನಾನು ಮುಂದೆ ತೋರಿಸ್ತೀನಿ ನೋಡಿ. ಸ್ವಲ್ಪ ಕಾಂಪ್ಯಾಕ್ಟ್ ಕರ್ವ್ ಇದೆ, ಸ್ವಲ್ಪ ಹುಷಾರಾಗಿರ್ಬೇಕು ಇಲ್ಲಿ. ಸ್ಪೋರ್ಟ್ಸ್ ಬೇಕಾದ್ರೆ ಬಗ್ಗಿಸ್ಕೊಂಡು ಹೋಗ್ಬಿಡ್ಬೋದು, ಬಟ್ ಆ ಕಡೆಯಿಂದ ವೆಹಿಕಲ್ಸ್ ಬರ್ತಿರ್ತಾವೆ, ಬರೋ ಡೇಂಜರ್ ಇಲ್ಲಿ. ಯಾಕಂದ್ರೆ ಫುಲ್ ಹಿಂಗ್ ಸುತ್ಕೊಂಡ್ಬಿಟ್ಟೈತೆ. ಹಾ, ಒಳ್ಳೆ ಮಜಾ ಬಂತು ಈ ರೋಡಲ್ಲಿ. ನೀವು ಇನ್ನೊಂದು ನನ್ನೊಂದು ಸಜೆಷನ್, ನೀವೇನಾದ್ರೂ ಫಸ್ಟ್ ಟೈಮ್ ಈ ರೋಡಲ್ಲಿ ಬರ್ತಿದ್ರೆ ತುಂಬ ಇನ್ನು ನೋಡಿ ಕನ್ಸ್ಟ್ರಕ್ಷನ್ ಇನ್ನೂ ನಡೀತಾ ಇದೆ, ಅದು ಇದೆಲ್ಲ ಫಿಕ್ಸ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ರೋಡ್ ಓಪನ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಹಿಂಗೆ ಸ್ಟ್ರೈಟ್ ಹೋದ್ರೆ ಎಲೆಕ್ಟ್ರಾನಿಕ್ ಹೋಗುತ್ತೆ, ಎಲೆಕ್ಟ್ರಾನಿಕ್ ಸಿಟಿ ಮತ್ತೆ ಬೊಮ್ಮನಹಳ್ಳಿ ಸೈಡ್ ಹೋಗುತ್ತೆ. ಇಲ್ಲಿ ನಾವು ಲೆಫ್ಟ್ ಹೋದ್ರೆ ಇದಕ್ಕೆ ಹೋಗುತ್ತೆ H S R layout ಮತ್ತೆ K R Puram, Marathahalli, K R Puram ಈ ಕಡೆ ಹೋಗುತ್ತೆ.
ಆವಾಗಲೇ ಏನು ಹೇಳ್ತಿದ್ನಂದ್ರೆ, ಫಸ್ಟ್ ಟೈಮ್ ಬರೋದಾದ್ರೆ ನೀವು ಫುಲ್ಲು ಹೆಂಗಂದ್ರೆ ಹಂಗೆ ಫಾಸ್ಟಲ್ಲಿ ಓಡ್ಸೋಕೆ ಬರಬೇಡಿ, ಈ ರೋಡಲ್ಲಿ ಸ್ವಲ್ಪ ಡೇಂಜರು, ಹೆಂಗಂದ್ರೆ ಹಂಗೆ ನುಗ್ಗಿಬಿಡ್ತಾರೆ. ಮತ್ತು ಬೌನ್ಸಿ ಬೌನ್ಸಿ ಇದೆ, ಕಾಂಪ್ಯಾಕ್ಟ್ ರೋಡ್ ಬೇರೆ, ಸ್ವಲ್ಪ ಹೈಟಲ್ಲಿದೆ, ಏಯ್ಟ್ ಮೀ ಏಯ್ಟ್ ಫೀಟ್ ಹೈಟಲ್ಲಿ ಏನೋ ಇದೆ ಇದು. ಸ್ವಲ್ಪ ಹುಷಾರಾಗಿ ಬರ್ಬೇಕು. ಈ ನಾನು ನಾನು ಈ ರೋಡಲ್ಲಿ ಓಡಾಡ್ತಿರ್ತೀನಿ ಡೈಲಿ, ಅದಕ್ಕೆ ಈ ರೋಡ್ ನಂಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಈ ರೋಡಲ್ಲಿ ನಾನು ಹೆಂಗಂದ್ರೆ ಹಂಗೆ ಓಡಿಸ್ಕೊಂಬರೋ, ಹೆಂಗಂದ್ರೆ ಹಂಗಲ್ಲ, ನೀಟಾಗಿ ಓಡಿಸ್ಕೊಂಬರ್ತೀನಿ. ಇದು ಆಲ್ಮೋಸ್ಟ್ ನಾವು silk board ಸಿಗ್ನಲ್ನ ದಾಟ್ಬಿಟ್ವಿ. ಅರೌಂಡ್ ನನ್ಗನ್ಸೋ ಪ್ರಕಾರ ಒಂದು ಏಳರಿಂದ ಎಂಟು ಸಿಗ್ನಲ್ ಸ್ಕಿಪ್ ಆಗೋಗುತ್ತೆ ಅದರಿಂದ ಬಂದರೆ. ಬರೀ ಸಿಗ್ನಲ್ಸೇ ಅಲ್ಲಿ ಒಂದೊಂದು ಹತ್ರ ನಿಲ್ಲಿಸ್ಬಿಡ್ತಾರೆ, ಹಂಗೆ ಸ್ಟಾಪ್ ಮಾಡ್ಬಿಡ್ತಾರೆ. ಹಿಂಗೆ ಹೋಗ್ಬಿಡೋಣ, ಹಿಂಗೆ ಹಂಗೂ ಹೋಗ್ಬೋದಲ್ಲ, ಸಿಗ್ನಲ್ ಇದೆ. ಸಿಗ್ನಲ್ ಬೇಡ ಅಂದರೆ ಹಿಂಗೆ ಹೋಗ್ಬೋದು. ಎರಡು ಒಂದೇ, ಹೆಂಗೋದ್ರೂ ಒಂದೇ ಇದೆ, ಒಂದೇ ಟೈಮಿಂಗೆ. ಆ ರೋಡ್ ಸ್ವಲ್ಪ ಸೇಮ್, ಆ ರೋಡ್ ಸ್ವಲ್ಪ ಚೆನ್ನಾಗಿದೆ, ಈ ಸ್ವಲ್ಪ ಕಿತ್ತೋಗೈತೆ ಅಷ್ಟೇ, ಇದೇನಿಲ್ಲ. ಬಸ್ ಲೈನ್ ಇದೆ ಆ್ಯಕ್ಚುಲಿ, ಇವಾಗ ಇನ್ನೂ ರೆಡಿ ಆಗಿಲ್ಲ, ಅದಕ್ಕೆ ಎಲ್ಲರೂ ಬಿಡ್ತಾರೆ ಇಲ್ಲಿ. ಈ ಬಿ ಎಮ್ ಟಿ ಸಿ ಬಸ್ಗಳಿಂದ ಹೋಗೋದು ಬಲೆ ಡೇಂಜರ್ ಅವ, ಪುಸಕ್ ಅಂತ ಎಳ್ದು ಬಿಡ್ತಾರೆ, ಪುಸಕ್ ಅಂತ ಎಳ್ದು ಬಿಡೋದು, ಪುಸಕ್ ಅಂತ ಬ್ರೇಕ್ ಹಾಕ್ಬಿಡೋದು, ಈ ಥರದ ಏನೇನೋ ಕೆಲಸಗಳು ಮಾಡ್ತಾರೆ ಇವರು. ಆಲ್ಮೋಸ್ಟ್ ಬಂದ್ಬಿಟ್ವಿ, ಇದೆ ಎಚ್ ಎಸ್ ಆರು. ಆ ಕಡೆ ರೈಟ್ ಒಂದು ಸಿಗ್ನಲ್ ಇತ್ತು ಅಂತಿದ್ನಲ್ಲ, ಹಂಗೋದ್ರೂ ಎಚ್ ಎಸ್ ಆರ್ಗೆ ಹೋಗುತ್ತೆ ಅದೂ. ನಾನಿವಾಗ ಹೋಗ್ತಿರೋದು H S R sector one, sector ಒನ್ಗೆ ಹೋಗ್ತಿರೋದು ನಾನು. ಹಂಗೂ ಹೋಗ್ಬೋದು, ಹಿಂಗೂ ಹೋಗ್ಬೋದು. ಇಲ್ಲಿ ನೋಡಿ, ಇಲ್ಲಿ ಇವ್ನು ಹೆಂಗೆ ಬರ್ತಾ ಇದ್ದಾನೆ, ಸ್ಕೂಲ್ ವ್ಯಾನ್ ಅವನು ಬರೋದು ಬರ್ತಾ ಇದ್ದಾನೆ, ಅದು ರಾಂಗ್ ರೂಟಲ್ಲಿ ಬರ್ತಾ ಇದ್ದಾನೆ. ನೀಟಾಗಿ ಇಂಡಿಕೇಟರ್ ಹಾಕೊಂಡ್ ಬರ್ಬೇಕು ತಾನೆ. ಈ ನಡುವೆ ಏನೋ ಸ್ಕೂಲ್ ವ್ಯಾನ್ ಅವ್ರದ್ದು ಹಿಂಗೆ ಆಗ್ಬಿಟ್ಟಿದಪ್ಪ ಕತೆಗಳು.
ಇದು ಈ ಕಡೆ ನನ್ನ ಲೆಫ್ಟ್ ಸೈಡ್ಗೆ ಅಗರ ಲೇಕ್ ಬರುತ್ತೆ. ರೈಟ್ಗೆ ಹೋದ್ರೆ ಅಲ್ಲಿ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ರೈಟ್ಗೆ ಹೋದ್ರೆ H S R layout first sector sector one. ನೋಡಿ, ಅದೇ ಅಗರ ಲೇಕ್. ಒಂದೊಂದ್ಸಲ ಈ ರೋಡು ಜಾಮ್ ಆಗ್ಬಿಡುತ್ತೆ. ಮೊನ್ನೆ ಏನೋ ಇಲ್ಲಿ ಬಿದ್ದೋಗಿತ್ತಂತಪ್ಪ, ಇದು ನ್ಯೂಸು ಓದ್ದೆ ನಾನು, ನೋಡಿಲ್ಲ ಅವತ್ತು, ಬಂದಿಲ್ಲ ಈ ರೋಡಲ್ಲಿ. ಏನೋ ಬೆಳಗ್ಗೆ ಬಿದ್ದೋಗಿತ್ತಂತೆ. ಹಿಂಗೆ ಸ್ಟ್ರೈಟ್ ಹೋಗ್ಬಿಟ್ರೆ ಮಾರ್ತಳ್ಳಿಗೆ ಹೋಗ್ತಾರೆ, ಹೋಗ್ಬೋದು. ಟಿನ್ ಫ್ಯಾಕ್ಟ್ರಿ, ಕೆ ಆರ್ ಪುರಂ ಈ ಸೈಡ್ ಹೋಗ್ಬೋದು ಹಿಂಗೆ ಹೋದ್ರೆ ಸ್ಟ್ರೈಟು ವೈಟ್ ಫೀಲ್ಡ್. ಇವಾಗ ನಾನು ಅಲ್ಲಿ ರೈಟ್ ತಗೊಂತೀನಿ ನೋಡಿ, ರೈಟ್ ತಗೊಂತಾವ್ರೆ. ಓ, ಇಲ್ಲೇ ಏನೋ ಮಾಡ್ತಾವ್ರೆ ಕನ್ಸ್ಟ್ರಕ್ಷನ್ನು ನೋಡಿ. ಇಲ್ಲಿ ರೈಟ್ ತಗೊಂಡ್ರೆ ಇದೆಲ್ಲ H S R sector one. ಹ್ಞೂ H S R sector ಒನ್ಗೆ entry ಕೊಟ್ಬಿಟ್ವಿ. Timing ನಾನು ನೋಡಿಲ್ಲ ಸರಿಯಾಗಿ, ಎಷ್ಟು ಎಷ್ಟು ನಿಮಿಷದಲ್ಲಿ ಬಂದಿದ್ದೀವಿ ಅಂತ. ವಿಡಿಯೋದಲ್ಲಿ ಟೈಮ್ ಸ್ಟ್ಯಾಂಪ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಇದೆ H S R layout sector one. ಹಿಂಗೆ ಹೋಗ್ಬೇಕು ಇವಾಗ. ಏ ಇರಪ್ಪಿ, ಇದೆಲ್ಲ ಎಚ್ ಎಸ್ ಆರ್. ಓ ಹೋ ಹೋ, ಇದೆಲ್ಲ ಫಸ್ಟ್ ಸೆಕ್ಟರ್.